ಎರಡೂ ಸದನದಲ್ಲಿ ಈಗ ಹೋರಾಟ ಮಾಡೋದಕ್ಕೆ ಒಂದು ಹೊಸ ಹುರುಪು, ಹೊಸ ಚೈತನ್ಯ ಬಂದಿದೆ. ನಾನು ಕೇಂದ್ರದ ನಾಯಕರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹೊಸ ವರ್ಷಕ್ಕೆ 2024ಕ್ಕೆ ಕಾಲಿಡ್ತಾ ಇದ್ದೀರಿ. ಹೊಸ ವರ್ಷ ಕರ್ನಾಟಕದ ಕನ್ನಡಿಗರಿಗೆ, ಸಮಸ್ತ ಕರ್ನಾಟಕದ ಜನಗಳಿಗೆ ಹೊಸ ವರ್ಷ ಶುಭವನ್ನು ತರಲಿ, ಅವರ ಕನಸುಗಳು ನನಸಾಗಲಿ, ಕರ್ನಾಟಕ ಅಭಿವೃದ್ಧಿ ಪಥದಲ್ಲಿ ಸಾಗಲಿ. ನಿಂತಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು, ಕಳೆದ 7 ತಿಂಗಳಿಂದ ನಿಂತಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಮತ್ತೆ ಚಾಲನೆ ಸಿಕ್ಕಿ ಜನ ನೆಮ್ಮದಿಯಿಂದ ರಸ್ತೆಗಳಲ್ಲಿ, ಆಸ್ಪತ್ರೆ, ಶಾಲೆಗಳಿಗೆ ಹೋಗುವಂಥ ಒಂದು ಅವಕಾಶ 2024ಕ್ಕೆ ಸಿಗಲಿ ಅನ್ನೋ ಶುಭ ಹಾರೈಕೆಯನ್ನು ಮಾಡ್ತಾಯಿದ್ದೀನಿ. ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮತ್ತೆ ಶುರು ಮಾಡಿದ್ದಾರೆ. ಹಿಂದೆ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಾಗ 2014ರಿಂದ 19ರವರೆಗೂ, 18ರವರೆಗೂ ದ್ವೇಷದ ರಾಜಕಾರಣ ಮಾಡಿ ಹಿಂದೂ ಕಾರ್ಯಕರ್ತರ ಕಗ್ಗೊಲೆಗಳಾಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಏಕಾಏಕಿ ಈಗ ರಾಮ ಜನ್ಮಭೂಮಿ, ರಾಮ ಮಂದಿರದಲ್ಲಿ ರಾಮ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಡೀ ದೇಶದ ಜನ, ಇಡೀ ಪ್ರಪಂಚನ ಕಾತರದಿಂದ ಕಾಯ್ತಾ ಇದ್ದಾರೆ.